ಹಾಗೂ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣು ಶರಣು ಹಾಕ್ತಿ ಬಹುತೇಕ ಸಮಯ ಬಾಳಾಗಿದೆ ಬಿಸಿಲು ಜಾಸ್ತಿ ಆಗಿದೆ ನೀವೇ ಗಟ್ಟಿ ಬೀಜ ಇಲ್ಲಿ ಎದ್ದು ಎದ್ದೋದ್ರು ಅಲ್ಲೆಲ್ಲೇ ನೆಲ್ಲಿ ಇಡೋರು ಅವ್ರು ಗಟ್ಟಿ ಅಲ್ಲ ಬಿಸಿಲು ಮಳಿ ಸಿಡ್ಲಿಗೆ ಯಾರು ಹೆದರೋದಿಲ್ಲ ಅವರು ಒಳ್ಳೆ ಕ್ರೀಡಾಪಟುಗಳು ಆಗ್ತಾರೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ ಈ ಸೌಂಡ್ ಮೈಂಡ್ ಇನ್ ಎ ಸೌಂಡ್ ಬಾಡಿ ಅಂತ ಗಟ್ಟಿರ್ಬೇಕು ಬರೀ ಬಿಸಿಲಿ ಗಂಜನೆ ಎಷ್ಟು ಕುಂತ್ ಅಲ್ಲಿ ನೋಡ್ತಾ ಇದ್ದೆ ನಾನು ಇಲ್ಲಿ ನಾಡಗೀತೆ ಹಾಡ್ತಾ ಇದ್ದೀವಿ ಒಂದಿಷ್ಟು ಜನ ಗಟ್ಟಿ ಕುತ್ಕೊಂಡು ನೋಡಕತ್ತಾರಲ್ಲಿ ಎದ್ರಿಗೆ ಏನ ಕುಂತನ ಪಾ ನಿಮಗೆ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಜೀವನ ಅಂದ್ರೆ ಸ್ಟೂಡೆಂಟ್ ಲೈಫ್ ಇಸ್ ಗೋಲ್ಡನ್ ಲೈಫ್ ಅಂತ ಹೇಳಿದ್ರು ಹೌದಾ ಆ ಗೋಲ್ಡನ್ ಲೈಫ್ ಅನ್ನ ಪ್ರತಿಯೊಂದು ಸೆಕೆಂಡ್ ಪ್ರತಿಯೊಂದು ನಿಮಿಷ ಪ್ರತಿ ಒಂದು ತಾಸನ್ನು ಯಾರು ಅವಕಾಶವನ್ನು ಕಳ್ಕೋತೀರಿ ಅವ್ರ ಜೀವನ ಪರ್ಯಂತ ಎಲ್ಲಾ ಕಳ್ಕೊಂಡು ಹೋಗ್ತೀರಿ ಇನ್ ನೆನಪಿಟ್ಕೊಡ್ರಿ ಬಿಸಿಲಿ ಗಂಜು ಮಾಡುದು ಮಳಿ ಮಾಡುದು ನೀವು ಅಂಜಲಾರ್ದವ್ರು ಗಟ್ಟಿ ಬೀಸ ಅಂತ ಹೇಳ್ಬಿಟ್ಟಿ ನಿಮಗೆ ನಳ್ಳಿ ಕುಂತೋರು ಅಲ್ಲಿ ಡೊಂಡೋರು ಇವ್ರಲ್ಲ ಅಲ್ಲ ಯಾಕಂದ್ರೆ ಕ್ರೀಡೆ ಅನ್ನೋದು ಹಾಗೆ ಬಿಸಿಲಿರ್ಲಿ ಮಳೆ ಇರ್ಲಿ ಆಡಬೇಕು ಯಾಕಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಯುವಕರಿಗೆ ಇವತ್ತು ಊಟ ಪಾಠ ಆಟ ಈ ಮೂರು ಕೂಡ ಸಮಾನವಾಗಿ ತೆಗೆದುಕೊಂತ ನಿಟ್ಟು ಆ ನಿಟ್ಟಿನಲ್ಲಿ ತಮ್ಮ ವಿದ್ಯಾರ್ಥಿ ಜೀವನವನ್ನ ಸಾಗಿಸಿಕೊಳ್ಬೇಕು ಮೂರು ಕೂಡ ಸಮಾನವಾಗಿ ತೆಗೆದುಕೊಬೇಕು ಯಾವುದು ಕೂಡ ಒಂದು ಕಡಿಮೆ ಆದ್ರೆ ನಡೆಯೋದಿಲ್ಲ ದೇಹಕ್ಕೆ ಆ ನಿಟ್ಟಿನಲ್ಲಿ ಇವತ್ತೇನು ತಾವು ಈ ಒಂದು ಕ್ರೀಡಾಕೂಟದ ಎರಡು ದಿವಸದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀರಿ ತಮಗೆಲ್ಲರಿಗೂ ಮಟ್ಟು ಮೊದಲಿದ್ದು ಇಲ್ಲಿ ಹಲವಾರು ಆಟಗಳನ್ನ ತಾವು ಪಂದ್ಯಾವಳಿಯನ್ನ ಹಾಕೊಂಡಿದ್ದಾರೆ ಇಪ್ಪತ್ತೊಂದು ಕಾಲೇಜ್ ಹುಣಗುಂದ ಮಾಡಲ್ ಹನ್ನೊಂದು ಕಾಲೇಜ್ ಇಲ್ಕಲ್ ಮಾಡಲ್ ಹನ್ನೆರಡು ಕಾಲೇಜ್ ಹದಿನೇಳು ಇವೆಂಟ್ ಅಥ್ಲಾಟ್ ಅಂದ್ರೆ ಹದಿನೇಳು ಕ್ರೀಡೆಗಳು ಇಲ್ಲಿ ನಡೀತಾವ ಅದ್ರ ಜೊತೆಗೆ ಐದು ಗ್ರೂಪ್ ಇದಾವೆ ಐದು ಸ್ಪೋರ್ಟ್ಸ್ ತಮ್ಮ ಏನು ತಂಡಗಳಂತೀರಿ ತಂಡಗಳನ್ನು ಮಾಡಿಕೊಂಡಿದ್ದೀರಿ ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡುವುದಿಲ್ಲ ಯಾಕಂದ್ರೆ ತಾವಿನ್ನೂ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕಾಗಿದೆ ತಾವು ಆಟವನ್ನು ಆಡಬೇಕಾಗಿದೆ ಅದಕ್ಕೆ ಒಂದು ಮಾತನ್ನು ಕೊನೆಯದಾಗಿ ಹೇಳ್ತೀನಿ ವೆಲ್ತ್ ಈಸ್ ಲಾಸ್ಟ್ ನಥಿಂಗ್ ಲಾಸ್ಟ್ ಅಂತ ಏನ್ ಹೇಳ್ರಿ ಇಫ್ ವೆಲ್ತ್ ಈಸ್ ಲಾಸ್ಟ್ ನಥಿಂಗ್ ಲಾಸ್ಟ್ ಇಫ್ ಹೆಲ್ತ್ ಈಸ್ ಲಾಸ್ಟ್ ಸಮಥಿಂಗ್ ಈಸ್ ಲಾಸ್ಟ್ ಇಫ್ ಕ್ಯಾರೆಕ್ಟರ್ ಲಾಸ್ಟ್ ಎವ್ರಿಥಿಂಗ್ ಇಸ್ ಲಾಸ್ಟ್ ಅಂತ ಇದನ್ನ ಹೆಣ್ಮಕ್ಳು ಬಹಳ ಜನ ಅದರಿ ಇದನ್ನ ನೀವು ಅರ್ಥ ಮಾಡಿಕೊಂಡ್ರಿ ಬಹಳ ಏನೋ ಬಹಳ ಅರ್ಥೈಸುತ್ತೆ ಯು ಶುಡ್ ನೆವರ್ ಲೂಸ್ ಯುವರ್ ಕ್ಯಾರೆಕ್ಟರ್ ಫಾರ್ ಬೈ ಎನಿ ಕಾಸ್ಟ್ ಅಂತ ಯು ಶುಡ್ ನೆವರ್ ಲೂಸ್ ಯುವರ್ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಇನ್ ನಮ್ಮ ಲೈಫ್ ಒಳಗಡೆ ಆ ಕ್ಯಾರೆಕ್ಟರ್ ಅನ್ನೋದನ್ನ ತಾವು ಉಳಿಸಿಕೊಂಡು ಒಳ್ಳೆ ಕ್ರೀಡಾಪಟುಗಳಾಗಿ ಒಳ್ಳೆ ವಿದ್ಯಾರ್ಥಿಗಳಾಗಿ ಈ ದೇಶದ ಒಳ್ಳೆಯ ಪ್ರಜೆಗಳು ಕೂಡ ಆಗ್ಬೇಕು ಯಾಕಂದ್ರೆ ನೀವೇ ನೀವೇ ಭವಿಷ್ಯದ ಪ್ರಜೆಗಳು ಇವತ್ತು ನೀವು ಮುಂದೆ ಈ ದೇಶವನ್ನು ಆಳುವಂಥವ್ರು ನಾನಾ ರೀತಿಯಲ್ಲಿ ಕನಸುಗಳನ್ನು ಕಟ್ಟಿಕೊಂಡಿರ್ತೀರಿ ಬಹುತೇಕ ಕ್ರೀಡೆ ಒಂದು ಕಡೆ ಇದ್ರೆ ನಮ್ಮ ವಿದ್ಯಾಭ್ಯಾಸದಲ್ಲಿ ಕೂಡ ನಾವು ಇಂಜಿನಿಯರ್ ಆಗ್ಬೋದು ಡಾಕ್ಟರ್ ಆಗ್ಬೋದು ವಿಜ್ಞಾನಿಗಳಾಗ್ಬೋದು ಇವತ್ತು ರಾಜಕಾರಣಿಗಳಾಗ್ಬೋದು ತಮ್ಮ ಪಾತ್ರ ಇರಬೇಕು ಯಾಕಂದ್ರೆ ರಾಜಕಾರಣ ಒಂದು ಏನಲ್ಲ ಈ ಮುನ್ನಡೆಸಬೇಕಂದ್ರೆ ಇವತ್ತು ಅವಶ್ಯಕತೆ ರಂಗದಲ್ಲಿ ಈ ದೇಶದ ತತ್ವ ಅರ್ಥ ಇರುವ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಡೆಯುವಂತ ಪ್ರಜೆಗಳು ಯಾರು ಅದು ಭಾರತೀಯರು ನಾವು ಹೆಮ್ಮೆ ಪ್ರಜೆಯಾಗಿ ಈ ದೇಶವನ್ನು ಜಾತ್ಯತೀತ ತಳ ಹಾದಿ ಮೇಲೆ ನಾವು ಈ ದೇಶವನ್ನ ರಕ್ಷಣೆ ಮಾಡಿ ಈ ದೇಶವನ್ನ ಮುಂದುವರಿಸುವಂತ ಕೆಲಸ ತಾವೆಲ್ಲ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸ ಬಂದಿದ್ರ ನಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿ ಈ ಕ್ರೀಡಾ ಕೂಡ ಆಯೋಜನೆ ಮಾಡಿರುವಂತ ನಮ್ಮ ಹಕ್ಕಿ ಸ್ಮಾರಕ ಸಂಸ್ಥೆ ಯಾಕಂದ್ರ ಅವರು ವಿಜ್ಞಾನ ಕಾಲೇಜ್ ಇದೆ ಅವರು ಆದರೂ ಕೂಡ ನಮ್ಮ ಅಂದೇಶಿ ನಮ್ಮ ಅವಿನಾಶಕ್ಕಿ ನಮ್ಮ ಹಿರಿಯರು ಅರುಣಾ ಮೇಡಮ್ ಅಕ್ಕಿ ಅವರು ನಮ್ಮ ಹಿರಿಯರಾದ ನಮ್ಮ ಅಕ್ಕಿ ಸಾಹೇಬರು ಎಲ್ಲರೂ ಸೇರಿಕೊಂಡು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಅವರು ವಿಜ್ಞಾನ ಕಾಲೇಜ್ ಆದರೂ ಕೂಡ ಇದನ್ನು ತೆಗೆದುಕೊಂಡು ನಮ್ಮ ರಾಜು ಎಡಕರ್ ಎಲ್ಲರೂ ಕೂರ್ಕೊಂಡು ಇದನ್ನ ತಮಗೆ ಆಯೋಜನೆ ಮಾಡಿದ್ದಾರೆ ಈ ಎರಡು ದಿವಸಗಳ ಕಾಲ ನಾವು ಈ ಕ್ರೀಡಾಕೂಟದಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಒಂದು ಕ್ರೀಡಾ ಮನೋಭಾವನೆ ಯಂತ್ರ ತಾವು ಪ್ರತಿಜ್ಞೆ ಮಾಡಿದಿರಿ ನನಗೆ ಪಾರ್ಬಾಡ್ರಿ ಏನ್ ಪ್ರತಿಜ್ಞೆ ಮಾಡಿದಿರಿ ಕ್ರೀಡಾ ಮನೋಭಾವನೆ ಬೇಕು ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವನೆ ಭಾವನೆ ಬೇಕು ಆ ನಿಟ್ಟಿನಲ್ಲಿ ತಾವು ಕ್ರೀಡಾ ಮನೋಭಾವನೆ ಯಂತ್ರ ಈ ಒಂದು ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ಗಳಿಸ್ರಿ ಅಂತ ಹೇಳಿ ಹೇಳ್ತಾ ಹಾರೈಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಈ ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತ ಕೂಡ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ I'm